ಮೇಡಮ್, ನಿಮ್ಮ ಮನೆಯಲ್ಲಿ ಚಪ್ಪಲಿ ಹಾಕ್ಕೊಂಡೆಲ್ಲ ಒಳಗಡೆ ಬರ್ತೀರಾ?
ಹೌದು ರುದ್ರ, ನಾನು ಚಪ್ಪಲಿ ಇಲ್ಲ ಅಂತಂದ್ರೆ ಮನೆಯಲ್ಲೆಲ್ಲ ಓಡಾಡೋದೇ ಇಲ್ಲ. ಯಾಕೆ ಹಂಗೆ ಕೇಳ್ತಾ ಇದ್ದೀರಾ?
ಸುಮ್ಮನೆ ಕೇಳಿದೆ ಮೇಡಮ್.
ಅಮ್ಮ ಅಮ್ಮ ಯಾಕೆ? ಓ, ತುಳಸಿ ಗಿಡ ತಂದ? ಹ್ಞೂ ತಗೊಂಬಂದಮ್ಮ. ಅಲ್ಲ, ನಾನು ಮೊನ್ನೆ ಹೇಳಿದ್ದು ಆ ಗಿಡಗಳೆಲ್ಲ ಕ್ಲೀನ್ ಮಾಡಬೇಕು, ಒಬ್ಬರನ್ನ ಕೆಲಸದವ್ರನ್ನ ಕರ್ಕೊಂಬರೆ ಅಂತ. ಇವಾಗ ಕರ್ಕೊಂಬಂದಿದ್ಯಲ್ಲೇ, ಇವಾಗ ಏನಕ್ಕೆ? ನಾನು ಅದು ಯಾಕೋ ಹೇಳಿ ಎಲ್ಲ ಕ್ಲೀನ್ ಮಾಡಿಸ್ಬಿಟ್ನಿ. ಹಾಂ, ಇವಾಗ ಏನಕ್ಕೆ ಕರ್ಕೊಂಬಂದಿದ್ದು? ಅದಕ್ಕೆ ಒಳಗೆ ಕರ್ಕೊಂಬಂದಿದ್ಯಾ? ಆಚೆ ನಿಲ್ಸ್ಬೇಕಾಗಿತ್ತಾನೆ. ಯಾರಿಗೆ ಹೇಳ್ತಾ ಇದೀಯಮ್ಮ? ಯಾರನ್ನ ಕರ್ಕೊಂಬಂದಿದ್ದೀನಿ ನಾನು ಕೆಲಸದವ್ರನ್ನ? ಯಾರು ಇಲ್ವಲ್ಲ? ಆ ಹಿಂದೆ ನಿಂತಿರೋ ಹುಡುಗನ ಯಾರು? ಓ, ಇವರ ರುದ್ರ ಅಂತಮ್ಮ. ಅಮ್ಮ, ರುದ್ರ ಅಂತ. ನಾನು ಇವ್ರ ಮನೆಯಲ್ಲೇ ತುಳಸಿ ಗಿಡ ತಗೊಂಬಂದಿದ್ದು. ಹೌದಾ? ಏನು ಕರ್ಕೊಂಬಂದಿರೋದು ನಮ್ಮ ಮನೆಕ? ನಂದು ಕಾರು ಕೆಟ್ಟೋಯ್ತಮ್ಮ. ಕಾರು ಅವ್ರ ಮನೆ ಹತ್ರ ನಿಲ್ಸ್ಬಿಟ್ಟು ಇವ್ರ ಜೊತೆ ಸ್ಕೂಟಲ್ಲಿ ಬಂದೆ ನಾನು. ಬಿಡ್ತೀನಿ ನೋಡಿ ಕಪಾಳಕ್ಕೆ, ಯಾರ್ಯಾರ ಜೊತೆಗೆ ಗಾಡಿನಾಗ ಬಂದ್ರೆ. ಕೆಟ್ಟೋದ್ರೆ ನಿಮ್ಮ ಅಣ್ಣಗೆ ಫೋನ್ ಮಾಡ್ಬೇಕಾಗಿತ್ತು, ನಿಮ್ಮ ಅಣ್ಣ ಬಂದು ಕರ್ಕೊಂಬತ್ತಾ ಇದ್ನು. ಯಾರ್ಯಾರ ಜೊತೆಗೋ ಬತ್ತಿಯಲ್ಲ ಗಾಡಿ ಒಳಗೆ. ಆ ಹುಡುಗನ ವೇಷ ನೋಡಿ ಹೆಂಗೈತೆ. ವೇಷ ನೋಡಿ ಮನುಷ್ಯನ್ಗೆ ಬೆಲೆ ಕೊಡ್ಬೇಡಮ್ಮ, ಗುಣ ನೋಡಿ ಬೆಲೆ ಕೊಡು. ಏಯ್, ಗುಣ ಕಟ್ಕೊಂಡು ಏನಾಗ್ಬೇಕು ನಮ್ಗೆ? ಏನೇ ಆಗ್ಬೇಕು ಗುಣ ಕಟ್ಕೊಂಡು? ಕಳ್ಸೋ ಹುಡುಗನ.
ಮೇಡಮ್, ಸರಿ ಮೇಡಮ್, ನಾನು ಓದ್ತೀನಿ ಮೇಡಮ್.
ಅಯ್ಯೋ ರುದ್ರ, ನಮ್ಮಮ್ಮ ಹಂಗೆ ನಮ್ಮಮ್ಮ ಹಂಗೆ ಮಾತಾಡೋದು. ನೀನ್ ಬೇಜಾರ್ ಮಾಡ್ಕೊಂಬೇಡ, ಕೂತ್ಕೋ. ಕಾಫಿ ತಗೊಂಬ ಹೋಗಮ್ಮ ರುದ್ರಂಗೆ. ಕಾಫಿನೂ ಇಲ್ಲ ಯಾವ್ದು ಇಲ್ಲ, ಕಳ್ಸೆ ಕಳ್ಸು ಹೋಗ್ಲಿ. ಎಷ್ಟ್ ಸತಿ ಹೇಳೋದು, ಯಾರ್ಯಾರನ್ನ ಮನೆ ಕರ್ಕೊಂಬರ್ಬೇಡ, ಒಂದ್ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿ ಅಂತ. ಯಾರ್ಯಾರನ್ನೂ ಯಾವಾಗ ಕರ್ಕೊಂಬಂದೆಮ್ಮ? ಏನ್ ಮಾತಾಡ್ತಾ ಇದೀಯ ನೀನು? ಆ ಹಳ್ಳಿಯಲ್ಲಿ ಇವರಪ್ಪ ಶಾನ್ ಬೋಗ್ರು, ಶಾನ್ ಬೋಗ್ರ ಮಗ ರುದ್ರ. ಸುಮ್ಮನೆ ನನ್ ಕೋಪ ಬರ್ಬೇಡ ಸಿಂಚು, ಕರ್ಕೊಂಬರ್ಬೇಡ ಅಷ್ಟೇ, ಕಳ್ಸೋರ್ನ. ಇಲ್ಲಮ್ಮ, ಇವಾಗ ನನಗೆ ಕಾರಿಲ್ಲ, ರುದ್ರನ್ ಸ್ಕೂಟ್ರಲ್ಲೇ ನಾನು ಸ್ಟೇಷನ್ಗೆ ಹೋಗ್ಬೇಕು. ಸಿಂಚು, ಬೀಳುತ್ ನೋಡಿ ನಿಂಗೆ ಏಟು. ಹೇಳೋದ್ ಮಾತು ಕೇಳಬೇಕು. ನಿನ್ ಲೆವೆಲ್ ಏನೋ ಅವನ ಲೆವೆಲ್ ಏನೋ.
ಏನದು ಗಲಾಟೆ?
ಅಣ್ಣ ಬಾಣ ಇಲ್ಲಿ. ವಿಜಯಣ್ಣ, ವಿಜಯಣ್ಣ, ಅಮ್ಮಗೆ ತುಳಸಿ ಗಿಡ ಬೇಕು ಅಂತ ಹೇಳಿದ್ರು. ನಾನು ಹಳ್ಳಿ ಕಡೆ ಹೋದೆ, ಆವಾಗ ನಂದು ಕಾರ್ ಕೆಟ್ಟೋಯ್ತು. ಹಂಗಾಗಿ ರುದ್ರ ಅಂತ ಇವರು ಆ ಊರಿನ ಶಾನ್ ಬೋಗ್ರ ಮಗ. ಹ್ಮ್ ಇವರು ಸ್ಕೂಟಲ್ಲಿ ನಾನು ಬಂದೆ, ಅದಕ್ಕೆ ಅಮ್ಮ ಕೂಗಾಡ್ತಾವ್ರಣ್ಣ.
ಓ ಹೌದಾ, ಸರಿನಮ್ಮ ಆಯಿತು, ನಾನು ರಿಪೇರಿ ಮಾಡಿಸ್ತೀನಿ ಬಿಡು ಕಾರ್ನ.
ಏಯ್ ವಿಜಯ್, ಅವ್ನು ಕರ್ಕೊಂಡೋಗಿ ಸ್ಟೇಷನಲ್ಲಿ ಬಿಟ್ಬಿಟ್ಟು ಹೋಗು ಹೋಗು. ಅಣ್ಣ, ನಾನು ರುದ್ರನ್ ಜೊತೆ ಗಾಡಿಯಲ್ಲೇ ಸ್ಟೇಷನ್ಗೆ ಹೋಗ್ತೀನಿ, ನೀವು ಹಂಗೆ ಕಾರಂಗ್ ರಿಪೇರಿ ಮಾಡಿಸ್ಕೊಂಡ್ ಬನ್ನಿ ಅಣ್ಣ. ಏನ್ ಬೇಕಾಗಿಲ್ಲ, ಏನ್ ಬೇಕಾಗಿಲ್ಲ, ನಿಮ್ಮ ಅಣ್ಣ ಕರ್ಕೊಂಡೋಗಿ ಸ್ಟೇಷನಾಗ ಬಿಡ್ತಾನೆ ನಿನ್ನ, ನೀನೇನು ಹೋಗ್ಬೇಕಾಗಿಲ್ಲ. ಆ ಹುಡುಗನ ಕಳ್ಸು ಹೋಗ್ಲಿ. ಯಾರೋ ನೋಡಿದ್ರೆ ಏನ್ ಅನ್ಕೊಂತಾರೆ? ಅಮ್ಮ, ನಾನು ಬೇರೆಯವ್ರಿಗೋಸ್ಕರ ಬದುಕ್ತಾ ಇಲ್ಲ, ನನಗೋಸ್ಕರ ಬದುಕ್ತಾ ಇರೋದು. ನಾನು ಹೆಂಗೆ ಅಂತ ನಿಂಗೆ ಗೊತ್ತು ತಾನೆ? ಗೊತ್ತಿದ್ದು ಯಾಕೆ ಯಾಕೆ ಹಂಗೆಲ್ಲ ಮಾತಾಡ್ತಾ ಇದೀಯ ನೀನು? ಏಯ್, ನಾವೇನು ನಮ್ಮ ಲೆವೆಲ್ ಏನೋ, ನಿಂಗೇನು ಅಷ್ಟು ಮಾತ್ರ ಗೊತ್ತಾಗಲ್ಲ? ಹಾ, ಹೆಂಗಿರ್ಬೇಕು ಅಂತ?
ನಾನೇ ಕಾರಲ್ಲಿ ಬಿಟ್ಟು ಬರ್ತೀನಿ ನಡಿಯಮ್ಮ.
ಇಲ್ಲ ಅಣ್ಣ, ನಾನು ರುದ್ರನ್ ಜೊತೆ ಗಾಡಿಯಲ್ಲೇ ಹೋಗ್ತೀನಿ. ಬೀಳುತ್ತಿವಾಗ ಏಟು ಈ ಕಡೆಯಿಂದ ಕೊಟ್ರೆ ಕಪಾಳ ಊದ್ಕೊಂಡ್ಬಿಡ್ಬೇಕು, ಹೇಳದ್ ಮಾತು ಕೇಳ್ಬೇಕು. ರುದ್ರ ನಡಿ ರುದ್ರ, ಹೋಗೋಣ.
ಮೇಡಮ್ ಬೇಡ, ನಾನು ಊರಿಗೆ ಹೋಗ್ತೀನಿ. ನಿಮ್ಮ ಅಣ್ಣವರು ನಿಮ್ಮನ್ನು ಸ್ಟೇಷನ್ ಬಿಡ್ತಾರೆ ಕಾರಲ್ಲಿ, ನಾನು ಹೋಗ್ತೀನಿ ಮೇಡಮ್.
ಅಯ್ಯೋ ರುದ್ರ, ನಮ್ಮಮ್ಮ ಯಾವಾಗಲೂ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ದೊಡ್ಡ ಸ್ಥಿತಿ ಅಂತ ಇರ್ತಾರೆ. ನಡಿ, ನನಗೆ ಅದೆಲ್ಲ ಇಷ್ಟ ಆಗಲ್ಲ. ನಾನು ಯಾವಾಗಲೂ ಸಿಂಪಲ್ ಆಗಿರ್ಬೇಕಂತಾನೆ ನನಗಿಷ್ಟ. ನಾನು ಬೇರೆಯವ್ರಿಗೋಸ್ಕರ ಯಾವತ್ತೂ ಬದುಕಲ್ಲ, ನನಗೋಸ್ಕರ ನಾನು ಬದುಕ್ತಾ ಇದ್ದೀನಿ. ನೀನು ನಡಿ, ಯಾರಿಗೇನು ಭಯ ಪಡಬೇಕಾಗಿಲ್ಲ. ನೋಡ್ದೇನೋ, ದೊಡ್ಡವರು ಚಿಕ್ಕವರು ಅನ್ನೋ ಮರ್ಯಾದೆ ಇದ್ರೆ ಎಷ್ಟು ಮಾತಾಡ್ತಾಳೆ ನಿನ್ ತಂಗಿ? ಹಾ,
ಅಮ್ಮ, ಸ್ಕೂಟ್ರಲ್ಲಿ ಹೋದ್ರೆ ಏನಂತಮ್ಮ? ಅದಕ್ಕೆಲ್ಲ ಯಾಕಮ್ಮ ತಪ್ಪರ್ಥ ಮಾಡ್ಕೊಂತೀಯಾ? ಹಾಂ, ಯಾಕೆ ತಪ್ಪರ್ಥ ಮಾಡ್ಕೊಂತೀಯಾ? ಸುಮ್ಮನೆ ಇರು. ಏನೋ ಆಸೆ ಆಗಿರ್ಬೇಕು, ನಮ್ಮ ಮನೇಲಿ ಸ್ಕೂಟ್ರೆಲ್ಲ ಇಲ್ವಲ್ಲ ಹೋಗೋಕ್ಕೆ, ಹೋಗ್ಲಿ ಸುಮ್ಮನೆ ಇರು. ಸರಿ ಸಿಂಚು, ನಾನು ಹೋಗಿ ಕಾರ್ ರೆಡಿ ಮಾಡ್ಕೊಂಡು ಮನೆ ಹತ್ರ ನಿಲ್ಸಿದ್ದೀನಿ, ನೀನು ಹೋಗು ಸ್ಟೇಷನ್ಗೆ.
ನಡಿ ರುದ್ರ ಹೋಗೋಣ. ಸಿಂಚು, ನನ್ನ ಮಾತು ಕೇಳೆ, ಬೀಳ್ತವೆ ಏಟುಗಳು ನಿಂಗೆ. ಬೇಕಾಗಿಲ್ಲ ಇಂಥವ್ರ ಸವಾಸ ಎಲ್ಲ ನಮಗೆ. ಅವನು ಅವ್ನ ವೇಷನೋ ಹಬ್ಬಬ್ಬಬ್ಬ, ನಮ್ಮನೆ ಕೆಲಸ ಮಾಡೋರು ಕೂಡ ಇಂಥ ವೇಷ ಹಾಕಲ್ಲ. ಇನ್ನೊಂದ್ಸರಿ ಏನಾದರೂ ರುದ್ರನ ಬಗ್ಗೆ ಮಾತಾಡಿದ್ದೆ ಅಂದ್ರೆ ನಾನು ಸುಮ್ಮನೆ ಇರಲ್ಲಮ್ಮ. ನಡಿ ರುದ್ರ ನೀನು. ಏ ವಿಜಿ, ಇವಳ್ದು ಯಾಕೋ ಜಾಸ್ತಿ ಆತೈತೆ.
ಅಮ್ಮ, ಗಾಡಿಯಲ್ಲಿ ಹೋಗಿದ್ ಮಾತ್ರಕ್ಕೆ ಏನಾಗುತ್ತಮ್ಮ? ಏನೂ ಆಗಲ್ಲ, ಸುಮ್ಮನೆ ಇರು. ನೀನು ಇದಕ್ಕೆಲ್ಲ ಕಡಿವಾಣ ಆಗದಷ್ಟು ಅವಳಿನ್ನೂ ಆಟ ಮಾಡೋದು ಜಾಸ್ತಿ ಆಗುತ್ತೆ. ಗೊತ್ತು ತಾನೇ ಅವಳ ಬುದ್ಧಿ ನಿಂಗೆ ಏನಂತ, ಆಟ ಜಾಸ್ತಿ ಅಂತ. ಸುಮ್ಮನೆ ಇರಮ್ಮ.
ಅಯ್ಯೋ ಸರಿಲೋ, ಈ ಕಾಲ ಸರಿಲ್ಲ. ಅದೇನೋ ಈ ಲವ್ಗಳು ಪವ್ಗಳು ಅಂತಾರಲ್ಲ, ಅದು ಮಾಡ್ಕೊಂಡು ಇನ್ನು ಮದ್ವೆಗಿದ್ದೆ ಮಾಡ್ಕೊಂಬಿಟ್ರೆ ಏನೋ ಮಾಡೋದು? ನಾನು ಅವಳನ್ನ ಪಾರಿನಾಗಿರೋರು ಕೊಡ್ಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೀನಿ.
ಗಾಡಿಯಲ್ಲಿ ಹೋಗಿದ್ ಮಟ್ಟಕ್ಕೆ ಅಲ್ಲಿ ಹೋಗೋಗ್ಬಿಡ್ತಾ? ಅಯ್ಯೋ, ಅದೇನು ಆಲೋಚನೆ ಮಾಡ್ತೀಯಮ್ಮ? ಯಾವಾಗಲೂ ಒಳ್ಳೇದು ಆಲೋಚನೆ ಮಾಡಮ್ಮ. ಯಾಕಮ್ಮ ಈ ಥರ ಕೆಟ್ಟದ್ದು ಆಲೋಚನೆ ಮಾಡ್ತೀಯಾ? ಅವಳಿಗೇನು ಬುದ್ಧಿ ಇಲ್ವಾ, ಯಾರನ್ನ ಇಷ್ಟಪಡಬೇಕು ಯಾರನ್ನ ಇಷ್ಟಪಡಬಾರ್ದು ಅಂತ? ಹಾಂ, ಸುಮ್ಮನೆ ಇರಮ್ಮ, ನಾನು ಅವಳ ಕಾರ್ ರೆಡಿ ಮಾಡಿಸ್ಕೊಂಡು ತೊಗೊಂಬರ್ತೀನಿ.
ಅದೇನ್ ಕತೆನೋ ಅದೇನೋ ಅಪ್ಪ, ಅವನ್ ನೋಡಿದ್ರೆ ಅದೆಷ್ಟು ದಿನ ಆಗೈತೋ ಸ್ನಾನ ಮಾಡಿ. ಅಬ್ಬಬ್ಬ, ಅವನು ಅವ್ನ ವೇಷನೋ ಸ್ವಾಮಿ. ಅಬ್ಬಬ್ಬ, ಏನಪ್ಪ ಏನಪ್ಪ ಈ ಎಣ್ಣೆಗೆ ಅದೇನಿಕ್ಕೋನೋ ಭಗವಂತನೋ. ಹಾಂ, ಕುಡಿದಾದ್ರೆ ಇನ್ನೂ ಕುಡಿದಾನೇ ಇರ್ಬೇಕು ಅನ್ಸೈತಲ್ಲ. ಆ ಬೆಳೆಗಳು ಮಾರಿದ್ದು ದುಡ್ಡಾಗ ಎರಡೇ ಬಾರಿ ಕೊಟ್ಟವನೆ ಅವನು ಎದುರು ಬಿದ್ದೋಗ. ಈ ಸೀರೆಗಳು ಯಾರಿಗಪ್ಪ ಮಾರೋದು? ಅವನು ತಗೊಳ್ಳ ಅಂತಂದ್ರೆ ಬೇಡ ಬೇಡ ಅಂತಾನೆ. ಏನು ಮಾಡೋದು ಇವಾಗ? ಆಹಾ ಆಹಾ, ಅಮೃತ ಅಮೃತ ಅಮೃತ. ಸೀರೆಗಳು ಬೇಡನಮ್ಮ ಸೀರೆಗಳು, ಸೀರೆಗಳು ಬೇಡನಮ್ಮ ಸೀರೆಗಳು. ಯಾರಿಗಾನ ಬೇಕಂದ್ರೆ ನೋಡಮ್ಮ, ನೂರೈವತ್ತು ರೂಪಾಯಿ ಒಂದು ಸೀರೆ ನಮ್ಮ ಸೀರೆ ಬೇಡನಮ್ಮ ಸೀರೆಗಳು. ಲೇ ಮಾಮ, ಲೇ ಮಾಮ, ಏನ ಇಳಿದ್ಯಾ? ಓ ಜಾಸ್ಪತೆ ಜಾಸ್ಪತೆ, ಸೀರೆ ಬೇಕಾ ನಿಂಗ? ನೋಡಿ ರೇಷ್ಮೆ ಸೀರೆಗಳು ಬೇಕಾದ್ರೆ ತಗೋ, ನೂರೈವತ್ತು ರೂಪಾಯಿ ಒಂದು ಸೀರೆ ತಗೋ ತಗೋ ಸರಸ್ವತಿ. ಎಲ್ಲಿಂದ ಮಾಮ ಇತ್ತಿಡಗ್ಲಲ್ಲ ನೀನು? ತಗೊಂಬಂದಿದ್ದೀನಿ ನಾನು, ತಗೊಂಬಂದಿದ್ದೀನಿ. ವಾ, ನಮ್ಮ ಮಂಜಿ ಮಗನ್ ಮಾತಾಡ್ದಂಗವನೇ. ಲೇ ಶೇಖರ, ಶೇಖರ, ನಿಮ್ಮ ಅಮ್ಮನ್ ಬಂದಾಳೇನಾ? ನಿಮ್ಮ ಅಮ್ಮನ್ ಬಂದಾಳ? ನಿಮ್ಮ ಅಮ್ಮನ್ಗೆ ತಕೊಂಬಂದಿರೋದು ನಾನು. ಎತ್ಕ ಎತ್ಕ ನಡಿ ನಡಿ, ನಿಮ್ಮ ಅಮ್ಮನ್ ಮಾತಾಡ್ಸೋ ನಡಿ. ನಿಮ್ಮ ಅಮ್ಮನ್ಗೆ ತಗೊಂಡಿದ್ದು ಸಿರಿಗ್ ನಾನು. ಓ, ನಿಮ್ಮ ಅಮ್ಮನ್ ನೋಡಿ ಎಷ್ಟು ದಿನ ಆಗೋಯ್ತಾ ಏನ್ಗದೆ? ನಡಿಯಲ್ಲ, ನಡಿ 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 ಹೋಗೋಣ. ನಿಂಗೆ ತಗೊಡಲ್ಲ ಅಂತ ಏನೇನಾ ತಿನ್ನಾಕ? ನಡಿಯ ನಡಿಯ, ಐದು ರೂಪಾಯಿಗೆ ತಗೊಡ್ಬಿಡ್ತೀನಿ ನಡಿಯ. ಐದು ರೂಪಾಯಿಗೆ ತಗೊಡ್ತೀನಿ, ಹದಿನೈದು ದಿವಸ ತಿನ್ನಿ ಅಂತ ನಡಿಯಲ್ಲ ನಡಿಯ. ಏ ಮಾಮ, ಯಾರು ತಿರುಗ್ಲ ಹೇಳ, ಎಲ್ಲಿಂದ ಎಕ್ಕಮ್ಮತ್ತೆ ತಿರುಗ್ಲ? ಸರಸ್ವತಿ ಅಂಗಡಿಯಾಗ ತಗೊಂಡಿರೋದಮ್ಮ, ಎಲ್ಲಿಂದ ಯಾಕೆ ತರ್ಲಿ ನಾನು? ಹಾ, ಈ ಸೀರೆಗಳು ನಮಗೂ ತಂಗವಲ್ಲ. ಹಾ, ಈ ಕುಡ್ಕನ್ ಯಾಕೆ ಕೊಟ್ಟಿದ್ದು?
ಅಯ್ಯೋ ನಮಗೇನು ಕಥೆಗಳು, ಇಂಥ ಕಲರ್ ಸೀರೆಗಳು ಎಷ್ಟಿರ್ತವೆ. ಹೌದು. ಏನ್ ಚುನಣಿ ಹೇಳ್ಕೊ ಹೋಯ್ತು ಬರ್ತಾ ಇದೆಯಾ? ಹಾ ಸೊಪ್ಕ ಅದೇನ್ ಸೀರೆಗಳು? ಅಮ್ಮ ಸೀರೆ ಬೇಕಮ್ಮ ಸೀರೆಗಳು ನೂರೈವತ್ತು ರೂಪಾಯಿಗೆ ಒಂದು ಸೀರೆ ತಕಮ್ಮ ತಕಮ್ಮ. ನೂರೈವತ್ತು ರೂಪಾಯಿ ಒಂದ್ ಸೀರೆ? ಹಾ ಏ ಯಾರು ಯಪ್ಪನ? ಇಲ್ಲ ಸರಸ್ವತಿ ಯಾರು ಯಪ್ಪನ? ನಮ್ ಗುಂದಾರಮ್ಮನವಳಲ್ಲ, ಅವ್ರ ಮಗಳನ್ನ ಮದ್ವೆ ಆಗಿರೋದು ನಮ್ಮ ಮಾವನು, ನಮ್ಮ ಅಕ್ಕನ ಗಂಡನು. ಹೌದು, ಎಷ್ಟಪ್ಪ ಸೀರೆ? ನೂರೈವತ್ತು ರೂಪಾಯಿ ಅಮ್ಮ ಒಂದು ಸೀರೆ, ನೂರೈವತ್ತು ರೂಪಾಯಿ. ಬೆಳಗ್ಗೆಯಿಂದ ಎಲ್ಲ ಮಾರ್ಕೊಂಬಂದಿದ್ದೀನಿ. ಲಾಸ್ಟಾಗಿ ಇವೆರಡು ಉಳ್ದವಮ್ಮ, ಇವೆರಡೇ ಎರಡು ಉಳ್ದವೆ. ಸಾಯಂಕಾಲ ಆದ ಬಂತು, ಇವನು ಮಾರ್ಬಿಟ್ಟಾತು, ಹೊರಟೋಗ್ಬಿಡ್ತೀನಿ ನಾನು. ಬೇಕನಮ್ಮ ಬೇಗ, ನೂರೈವತ್ತು ರೂಪಾಯಿ ಸೀರೆ. ಅಯ್ಯೋ ನಮ್ಮ ಹತ್ರ ಇಂಥ ಕಲರ್ ಅವೇಳಪ್ಪ, ನಮ್ಗೇನ್ ಬೇಡ, ಬೇರೆ ಕಲರ್ ಆಗಿದ್ರೆ ತಕೊಂಡನೆ, ಇಂಥ ಕಲರ್ ಅವೇ ಬೇಡ. ಹೋದು ನಾಳೆ ಮನೆ ತೆಗೆಯಕೋ ಹೋಗ್ತೀನಿ ನಮ್ಮ ಮಾವನ ಹತ್ರ ಇತ್ತಂದು, ನೀನೇನ್ ತಗೊಂಬೇಡ, ನಾನು ಕರ್ಕೊ ಹೋಗ್ತೀನಿ ನಮ್ಮ ಮಾವನ್ನ. ಹಂಗಾದ್ರೆ ಈ ಕುಡ್ಕು ನಿಮ್ ನೆಂಟ್ನಾ? ಹ್ಞೂ ನಮ್ ನೆಂಟಡು ಇವಳು. ಬಾ ಇರೋ ಕಲರ್ ಇರ್ಲಿ, ನೀನು ಎತ್ಕೊಂಡು ಹೋಗಮ್ಮ, ಎತ್ಕೊಂಡು ಹೋಗೋ. ಚೆನ್ನಾಗವಮ್ಮ ಸೀರೆಗಳು, ಹೊಸ ಸೀರೆಗಳು ಚೆನ್ನಾಗವೆ. ಲಾಸ್ಟಾಗಿ ನೋಡು, ಎರಡೇ ಎರಡು ಸೀರೆ ಉಳ್ದವೆ. ಹತ್ತು ರೂಪಾಯಿ ಕಮ್ಮಿ ಮಾಡ್ಕೊಂಡು ನೂರ ನಲ್ವತ್ತು ರೂಪಾಯಿ ಕೊಡ್ತಾ ಇದ್ದೀನಿ ನೋಡಮ್ಮ. ಈ ಚಾನ್ಸ್ ಮಿಸ್ ಮಾಡ್ಕೊಂಬೇಡ, ತಗೊಂಡು ಹೋಗಮ್ಮ ನೀನು. ನನ್ನ ಮಾತು ಕೇಳಮ್ಮ. ನಾನು ಲಾಸ್ಟಾಗಿ ಒಂದ್ ರೇಟ್ ಕೇಳ್ತಾ ಇದ್ದೀನಿ, ನೂರ ಇಪ್ಪತ್ತು ರೂಪಾಯಿ ಕೊಡ್ತೀನಿ, ಕೊಡ್ತೀಯಾ ಒಂದ್ ಸೀರೆಕಾ? ಇನ್ನೂರ ನಲ್ವತ್ತು ರೂಪಾಯಿ ಆಗ್ತದೆ ಎರಡು ಸೀರೆಯಿಂದ. ಆಯ್ತು ಹೋಗಮ್ಮ, ಆಯ್ತು ಹೋಗು. ಇನ್ನೂರ ನಲ್ವತ್ತು ರೂಪಾಯಿ ಎತ್ಕೊಂಬಂದ್ಬಿಡೋಗಮ್ಮ, ನಾನು ಇಲ್ಲೇ ಇರ್ತೀನಿ. ಹೋಗಮ್ಮ, ಬಿರಿನ್ ಎತ್ಕೊಂಬ ಹೋಗಮ್ಮ, ಎತ್ಕೊಂಡು ಹೋಗ್ಯಾ? ಇಲ್ಲ ಇರು, ಎತ್ತು ಹೋಗಬೇಡ, ಯಾರಿಗೂ ಕೊಡ್ಬೇಡ, ನಾನೇ ಕಾಸು ಎತ್ಕೊಂಬರ್ತೀನಿ. ಆಯ್ತು ಹೋಗಮ್ಮ, ಆಯ್ತು ಹೋಗು, ಕೊಡ್ತೀನಿ ಹೋಗು. ಇನ್ನೂರ ನಲ್ವತ್ತು ರೂಪಾಯಿ ಕರೆಕ್ಟಾಗಿ ಎತ್ಕೊಂಬಂದ್ಬಿಡಮ್ಮ. ಹ್ಞೂ ಸರಿ ಇರು. ಬಿರಿನ್ ಬರ್ಬೇಕು, ಯಾರನ್ನ ಬಂದ್ರ ಇನ್ನು ಹತ್ತು ರೂಪಾಯಿ ಹೆಚ್ಚಿಗೆ ಕೊಡ್ತೀನಿ ಕೊಡು ಅಂತಂದ್ರೆ ಕೊಟ್ಬಿಡ್ತೀನಿ ನಾನು. ಅದೆಷ್ಟು ಬಿರಿನ್ ಬರ್ತೀಯ ನೋಡೋಣ. ಹ್ಞೂ ಬಿರಿನ್ ಬರ್ತೀನಿ ಇರು. ಲೇ ಮಾಮ, ನಾನು ಇದು ಬೇಕು ಅಂತ ಹೇಳಿದ್ದೀನಿ ತಾನೆ, ಆಯಮ್ಮನ್ ತಗ ತುತ್ತಾಡೋದು ನೀನು? ನಿಂಗೆ ಇನ್ನ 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 ಚೆನ್ನಾಗಿರೋ ತಂದು ಕೊಡ್ತೀನಿ ಕದ್ರಿ ಸರಸ್ವತೆ, ನಿಂಗೆ ಚೆನ್ನಾಗಿರೋ ತಂದು ಕೊಡ್ತೀನಿ. ನನ್ನ ನಂಬು, ಯಾವ್ದು ಕಾಸು ಬರೋದು ಬರ್ಲಿ ಕಲ್ತಿರಿಯೋ. ಆ ಅಮ್ಮನ ಎಷ್ಟೊತ್ತ ಬರೋದು ನೋಡ, ಎಷ್ಟೊತ್ತು ಬರ್ತಾಳ ನೋಡ, ಯಾವಾಗ ಓದಾಳ. ಮೋ ಈಗಮ್ಮ ಸಿರಿಗಿಲ್ಲ ಬಿರಿನ್ ಬಾಮ, ಯಾರನ್ನ ತಗೊಂಡು ಹೋಗ್ಬಿಡ್ತಾರೆ? ಅಯ್ಯೋ ನೀನು ಮಕ ಮುಚ್ಚೋಗ, ನಮ್ಮ ಸೀರೆಗೆ ಕಳ್ತನ ಮಾಡ್ಕೊಂಡು ಇಲ್ಲಿ ಕೂತಿದ್ಯಾ ನೀನು? ನೀನು ಎದುರು ಬಿದ್ದೋಗ. ಮೋ ಇದೇ ನಮ್ಮ ಹಿಂಗೆ ಹೇಳ್ತಾ ಇದ್ಯಾ? ಏ ನಾನು ಈಚೆಗೆ ಒಣಗಾಕಿದ್ನಲ್ಲ ಸೀರೆಗಳು ಬೆಳೆಕಳುಗಳು ಎತ್ಕೊಂಡು ಓಡ್ ಬಂದವನೆ, ಅದಕ್ಕೆ ಆ ಪಾಪಿಯನ್ನ ಬಾಕ್ಲ ಕಟ್ಟಾಕಿರೋದು ನಾನು. ಇವನು ಮಕ ಮುಚ್ಚೋಗ ಎತ್ಕೊಂಡ್ ಹೋಗಿ ದೊಣ್ಣೆಯಲ್ಲಿ ನೋಡಿ, ಇವ್ನು ಇವತ್ತು ನಡು ಮೂರ್ ಕಳಿಸ್ತೀನಿ. ಮೋ ದಯಮ್ಮ ಹೇಳಮ್ಮ ಅಂತಂತ ಇದೆಯಾ ನಮ್ಮ ಮಾಮನ್ನ? ಈ ಕಿತ್ತೋದ ಅಲ್ಕಟ್ ನನ್ನ ಮಗಳು ನಿಮ್ಮ ಮಾವನ? ಹಾ ಇನ್ನ ಏನ್ ನೋಡ್ತಾ ಇದೀಯಾ? ಸೌದ್ಯಾಗ ಒಂದ್ ಕೋಲ್ ಎತ್ಕೊಂಡ್ ಬಾಗೆ. ಲೇ ಮುಂದುವರಿಯುವುದು.